ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಫ್ರೆಂಡ್ಸ್, ನೀವು ಒಂದು ಜಾಬ್ಗೆ ರಿಜೆಕ್ಟ್ ಆಗೋದಕ್ಕೆ ಸಾಕಷ್ಟು ರೀಸನ್ಗಳಿರುತ್ತೆ. ಅದರಲ್ಲಿ ನೀವು ರಿಜೆಕ್ಟ್ ಆಗೋಕೆ ಇರೋ ಮೇನ್ ರೀಸನ್ ಏನಂದ್ರೆ, ನೀವು ನಿಮ್ಮ ಸಿ ವಿಯನ್ನ ಅಥವಾ ನಿಮ್ಮ ರೆಸ್ಯೂಮೆಯನ್ನ ಸರಿಯಾಗಿ ಪ್ರೆಸೆಂಟ್ ಮಾಡಿರೋದಿಲ್ಲ. ನಿಮ್ಮ ಹತ್ರ ಎಷ್ಟೇ ಸ್ಕಿಲ್ ಇದ್ರು, ನಿಮ್ಗೆ ಎಷ್ಟೇ ವರ್ಷ ಎಕ್ಸ್ಪೀರಿಯನ್ಸ್ ಇದ್ರು, ಅಥವಾ ನೀವು ಎಷ್ಟೇ ರೆಪ್ಯೂಟೆಡ್ ಕಾಲೇಜಲ್ಲಿ ಒಳ್ಳೆ ಕೋರ್ಸ್ ಅನ್ನ ಮಾಡಿದ್ರು ಕೂಡ ನೀವು ಅದನ್ನ ಸರಿಯಾಗಿ ಪ್ರೆಸೆಂಟ್ ಮಾಡೋಕೆ ಬರ್ಲಿಲ್ಲ ಅಂದ್ರೆ ನೀವು ಆ ಜಾಬ್ಗೆ ರಿಜೆಕ್ಟ್ ಆಗೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಹೇಗೆ ಒಂದು ರೆಸ್ಯೂಮೆನ ಸರಿಯಾದ ರೀತಿಯಲ್ಲಿ, ಅಂದ್ರೆ ನೀವು ಜಾಬ್ಗೆ ಅಪ್ಲೈ ಮಾಡೋ ಕಂಪನಿಯವರು ಇಷ್ಟಪಡೋ ಹಾಗೆ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ನಿಮ್ಗೆ ತಿಳಿಸೋ ಈ ರೆಸ್ಯೂಮೆನ ತಗೊಂಡೋದ್ರೆ ದೊಡ್ಡ ದೊಡ್ಡ ಕಂಪನಿಗಳು ಕೂಡ ನಿಮ್ಮ ರೆಸ್ಯೂಮೆನ ಅಕ್ಸೆಪ್ಟ್ ಮಾಡ್ತಾರೆ. ಈ ವಿಡಿಯೋದಲ್ಲಿ ನಿಮ್ಗೆ ರೆಸ್ಯೂಮೆ ಟೆಂಪ್ಲೇಟ್ ಅನ್ನು ಕೂಡ ಪ್ರೊವೈಡ್ ಮಾಡ್ತೀನಿ. ಅದನ್ನ ನೀವು ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದಾಗಿರುತ್ತೆ. ಜೊತೆಗೆ ನಿಮ್ಗೆ ಸಾಕಷ್ಟು ಟಿಪ್ಸ್ ಗಳನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಾ ಹೋಗಿ. ನೋಡಿ ಫ್ರೆಂಡ್ಸ್, ರೆಸ್ಯೂಮೆನ ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಕಂಡೀಷನ್ ಗಳನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಕ್ರಿಯೇಟ್ ಮಾಡಿದ್ರೆ ನಿಮ್ಮ ರೆಸ್ಯೂಮೆ ತುಂಬಾನೇ ಅಟ್ರಾಕ್ಟಿವ್ ಆಗಿರುತ್ತೆ. ಜೊತೆಗೆ ಕಂಪನಿಯವರು ಕೂಡ ಅದನ್ನ ಇಷ್ಟಪಡ್ತಾರೆ. ಮೊದಲನೇದಾಗಿ ನಿಮಗೆ ಗೊತ್ತಿರಲೇಬೇಕಾದ ಪಾಯಿಂಟ್ ಏನಂದ್ರೆ, ನಿಮ್ಮ ರೆಸ್ಯೂಮೆಯನ್ನ ಕೇವಲ ಒಂದು ಪೇಜ್ ಅಲ್ಲಿ ಕ್ರಿಯೇಟ್ ಮಾಡಬೇಕಾಗುತ್ತೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಕಂಪನಿಯವರ ಹತ್ರ ನಿಮ್ ತರಾನೇ ನೂರಾರು ರೆಸ್ಯೂಮ್ಗಳು ಬಂದಿರುತ್ತೆ. ಅಷ್ಟೆಲ್ಲ ರೆಸ್ಯೂಮ್ ಗಳನ್ನ ನೋಡ್ತಾ ಕೂರೋಕೆ ಅವ್ರಿಗೆ ಯಾವುದೇ ರೀತಿಯ ಟೈಮ್ ಇರೋದಿಲ್ಲ. ನಿಮ್ಮ ರೆಸ್ಯೂಮ್ ಅನ್ನ ಏನಿಲ್ಲ ಅಂದ್ರೆ ಅವರು ಆರಿಂದ ಎಂಟು ಸೆಕೆಂಡ್ ಮಾತ್ರ ನೋಡ್ತಾರೆ. ಹಾಗಾಗಿ ನಿಮ್ಮ ರೆಸ್ಯೂಮೆ ಕೇವಲ ಒಂದು ಪೇಜ್ ಅಲ್ಲಿ ಇದ್ರೆ ತುಂಬಾನೇ ಒಳ್ಳೇದು. ಒಂದು ರೆಸ್ಯೂಮೆಯನ್ನ ಕ್ರಿಯೇಟ್ ಮಾಡಬೇಕಾದ್ರೆ ದಯವಿಟ್ಟು ಅನಾವಶ್ಯಕ ಮಾಹಿತಿಯನ್ನ ಹಾಕೋದಕ್ಕೆ ಹೋಗಬೇಡಿ. ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಇರ್ಬೋದು, ನಿಮ್ಮ ರಿಲಿಜಿಯನ್ ಇರ್ಬೋದು, ಅಥವಾ ನಿಮ್ಮ ತಂದೆ ತಾಯಿ ಹೆಸರು ಇರ್ಬೋದು, ಇದೆಲ್ಲಾನು ಹಾಕೋದಕ್ಕೆ ಹೋಗಬೇಡಿ. ಯಾಕಂದ್ರೆ ನಾನು ನಿಮ್ಗೆ ಒಂದು ಪೇಜ್ ಅಲ್ಲಿ ಮಾತ್ರ ಕ್ರಿಯೇಟ್ ಮಾಡಿ ಅಂತ ಹೇಳಿದೀನಿ. ಇದೆಲ್ಲಾನು ಆಗ್ತಾ ಹೋದ್ರೆ ಒಂದು ಪೇಜ್ ನಿಮ್ಗೆ ಖಂಡಿತ ಸಾಕಾಗೋದಿಲ್ಲ. ನಿಮಗೆ ಇಂಪಾರ್ಟೆಂಟ್ ಅನ್ಸೋದನ್ನ ಮಾತ್ರ ಬರೀರಿ. ಅಂದ್ರೆ ನಿಮ್ಗೇನಾದ್ರೂ ಎಕ್ಸ್ಪೀರಿಯನ್ಸ್ ಇದ್ರೆ ಅದನ್ನ ಮೊದಲು ಬರೀರಿ, ಅಥವಾ ನೀವೇನಾದ್ರೂ ಫ್ರೆಶರ್ ಆಗಿದ್ರೆ ಮೊದಲು ನಿಮ್ಮ ಎಜುಕೇಶನ್ ಅನ್ನ ಬರಿಬೇಕಾಗುತ್ತೆ. ನಾನು ಮೊದಲೇ ಹೇಳುವ ಹಾಗೆ ನಿಮ್ಮ ರೆಸ್ಯೂಮೆಯನ್ನ ಕೇವಲ ಆರರಿಂದ ಎಂಟು ಸೆಕೆಂಡ್ ಮಾತ್ರ ನೋಡೋದ್ರಿಂದ ನಿಮ್ಮಲ್ಲಿ ಯಾವುದು ಹೈಲೈಟ್ ಆಗಿರುತ್ತೋ ಅದನ್ನ ಮೊದಲು ಬರೆದ್ರೆ ತುಂಬಾನೇ ಒಳ್ಳೇದು. ಇದರ ಜೊತೆಗೆ ನಾನು ಕೆಲವೊಂದು ಬೋನಸ್ ಟಿಪ್ಸ್ ಅನ್ನ ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ದಯವಿಟ್ಟು ಒಂದು ಲೈಕ್ ಅನ್ನ ಕೊಟ್ಟು ಸಪೋರ್ಟ್ ಮಾಡಿ. ಈಗ ಒಂದು ರೆಸ್ಯೂಮೆಯನ್ನ ಕ್ರಿಯೇಟ್ ಮಾಡಬೇಕಾದ್ರೆ ಮೊದಲು ಏನ್ ಬರಿಬೇಕು ಅನ್ನೋದನ್ನ ನೋಡೋಣ. ಮೊದಲಿಗೆ ನಿಮ್ಮ ಹೆಸರನ್ನ ಹಾಕ್ಬೇಕಾಗತ್ತೆ. ಹೆಸರಿನ ಕೆಳಗಡೆ ನಿಮ್ಮ ಮೊಬೈಲ್ ನಂಬರ್ ಅನ್ನ ಹಾಕಿ, ಅದರ ಕೆಳಗೆ ನಿಮ್ಮ ಇಮೇಲ್ ಐಡಿಯನ್ನ ಹಾಕಿ. ಇಮೇಲ್ ಐಡಿಯನ್ನ ಹಾಕ್ಬೇಕಾದ್ರೆ ಒಂದು ವಿಚಾರ ನಿಮ್ಮ ನೆನಪಲ್ಲಿ ಇಟ್ಕೊಳ್ಳಿ. ಇಮೇಲ್ ಐಡಿಗೆ dad princess, I am the king ಅಥವಾ ಆರ್ ಬಾಸ್ ಫ್ಯಾನ್ ಹೀಗೆ ಏನೇನೋ ಇನ್ಸ್ಟಾಗ್ರಾಮ್ಗೆ ಕೊಡೋ ಹಾಗೆ ಕೊಡೋಕ್ ಹೋಗ್ಬೇಡಿ. ಜಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ತಂದೆ ಹೆಸರನ್ನ ಕೊಡಿ. ಇದರಿಂದ ನಿಮ್ಮ ಇಮೇಲ್ ಐಡಿ ತುಂಬಾನೇ ಪ್ರೊಫೆಷನಲ್ ಆಗಿ ಕಾಣಿಸುತ್ತೆ. ನಾನು ಮೊದಲೇ ಹೇಳಿರುವ ಹಾಗೆ ನಿಮ್ಗೆ ಏನಾದ್ರೂ ಈಗಾಗಲೇ ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸ್ ಇದ್ರೆ ಮೊದಲು ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಹಾಕಿ. ಎಕ್ಸ್ಪೀರಿಯನ್ಸ್ ಅನ್ನ ಹಾಕ್ಬೇಕಾದ್ರೆ ರೀಸೆಂಟ್ ಆಗಿ ಯಾವ್ದ್ರಲ್ಲಿ ವರ್ಕ್ ಮಾಡಿರ್ತೀರಾ ಅದು ಮೇಲೆ ಇರಬೇಕಾಗುತ್ತೆ, ಹಳೆದೆಲ್ಲ ಕೆಳಗಡೆ ಇರಬೇಕಾಗುತ್ತೆ. ಮತ್ತೆ ನೀವು ಎಕ್ಸ್ಪೀರಿಯನ್ಸ್ ಅನ್ನ ಬೇಕಿದ್ರೆ ಟ್ಯಾಬುಲರ್ ಕಾಲಮ್ ಆದ್ರೂ ಹಾಕ್ಬೋದಾಗಿರುತ್ತೆ ಅಥವಾ ಹಾರಿಜಾಂಟಲ್ ಆದ್ರೂ ಹಾಕ್ಬೋದಾಗಿರುತ್ತೆ. ಎಕ್ಸ್ಪೀರಿಯನ್ಸ್ ಅನ್ನ ಹಾಕ್ಬೇಕಾದ್ರೆ ಇನ್ನೊಂದು ವಿಷಯ ನೆನಪಿರಬೇಕು. ಮೊದಲು ನೀವು ಕಂಪನಿಯ ನೇಮನ್ನ ಹಾಕಿ, ನಂತರ ನಿಮ್ಮ ಜಾಬ್ ರೋಲ್ ಅಂದ್ರೆ ನೀವು ಆ ಕಂಪನಿಯಲ್ಲಿ ಏನಾಗಿ ವರ್ಕ್ ಮಾಡ್ತಿದ್ರಿ, ಮತ್ತೆ ಕೊನೆಯಲ್ಲಿ ಡ್ಯೂರೇಷನ್ ಅಂದ್ರೆ ಎಲ್ಲಿಂದ ಎಲ್ಲಿಯವರೆಗೆ ವರ್ಕ್ ಮಾಡಿದ್ರಿ ಅನ್ನೋದನ್ನ ನೀಟಾಗಿ ಆಡ್ ಮಾಡಿ. ಡ್ಯೂರೇಷನ್ ಅನ್ನ ಹಾಕ್ಬೇಕಾದ್ರೆ ಜಸ್ಟ್ ಇಯರ್ ಅಂಡ್ ಮಂತ್ ಅನ್ನ ಹಾಕಿದ್ರೆ ಸಾಕಾಗುತ್ತೆ. ಕಂಪ್ಲೀಟ್ ಡೇಟ್ ಅನ್ನ ಹಾಕೋದಕ್ಕೆ ಹೋಗಬೇಡಿ. ನೀವು ಪ್ರೆಸೆಂಟ್ ಇನ್ನೂ ವರ್ಕ್ ಮಾಡ್ತಾ ಇದ್ರೆ ಇಯರ್ ಅಂಡ್ ಮಂತ್ ಅನ್ನ ಹಾಕಿ, ನೆಕ್ಸ್ಟ್ ಪ್ರೆಸೆಂಟ್ ಅಂತ ಹಾಕಿ. ಇನ್ನು ಎಜುಕೇಶನ್ ಬಗ್ಗೆ ಹಾಕ್ಬೇಕಾದ್ರೆ ನಿಮಗೆ ಐದರಿಂದ ಆರು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದ್ರೆ ದಯವಿಟ್ಟು ಟೆಂತ್ ಅಥವಾ ಸೆಕೆಂಡ್ ಪಿ ಯು ಸಿ ಬಗ್ಗೆ ಮೆನ್ಷನ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಇದು ಅನ್ನೆಸೆಸರಿ ಸ್ಪೇಸ್ ಅನ್ನ ಆಕ್ಯುಪೈ ಮಾಡ್ಕೊಳ್ಳುತ್ತೆ. ಎಜುಕೇಶನ್ ಬಗ್ಗೆ ಹಾಕ್ಬೇಕಾದ್ರೆ ಫಸ್ಟ್ ನೀವು ಹೈಯರ್ ಸ್ಟಡೀಸ್ ಇಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ.
ಈಗ ನಿಮ್ಮ ಕೋರ್ಸ್ ಅನ್ನ ಹಾಕಿ, ನಂತರ ನಿಮ್ಮ ಸ್ಕೂಲ್ ಅಥವಾ ಕಾಲೇಜನ್ನ ಹಾಕಿ, ಆಮೇಲೆ ನೀವು ಯಾವ ವರ್ಷ ಅದನ್ನ ಕಂಪ್ಲೀಟ್ ಮಾಡಿದಿರ ಅನ್ನೋದನ್ನ ಮೆನ್ಷನ್ ಮಾಡಿ. ಇಲ್ಲಿ ಇನ್ನೊಂದು ವಿಷಯ ನಿಮ್ಗೆ ಗೊತ್ತಿರಬೇಕಾಗುತ್ತೆ. ಒಂದ್ ವೇಳೆ ನಿಮ್ಮ ಮಾರ್ಕ್ಸ್ ಚೆನ್ನಾಗಿದ್ರೆ, ನಿಮ್ಗೆ ಒಳ್ಳೆ ಪರ್ಸೆಂಟೇಜ್ ಬಂದಿದ್ರೆ ಅದನ್ನ ಇಲ್ಲಿ ಮೆನ್ಷನ್ ಮಾಡಿ, ಅದು ಹೈಲೈಟ್ ಆಗಿ ಕಾಣುತ್ತೆ. ಅಥವಾ ನಿಮ್ದು ಒಳ್ಳೆ ಮಾರ್ಕ್ಸ್ ಇಲ್ಲ ಅಂದ್ರೆ ಅದನ್ನ ನೀವು ಸ್ಕಿಪ್ ಕೂಡ ಮಾಡಬಹುದು. ಇದರಿಂದ ಯಾವುದೇ ಸಮಸ್ಯೆ ಇರೋದಿಲ್ಲ. ಎಜುಕೇಶನ್ ಅನ್ನ ಕಾಲಮ್ ಮಾಡಿನೂ ಹಾಕ್ಬೋದು ಅಥವಾ ಹಾರಿಜಾಂಟಲ್ ಆಗಾದ್ರೂ ಹಾಕ್ಬೋದಾಗುತ್ತೆ. ನಿಮ್ಗೆ ಯಾವುದು ಕಂಫರ್ಟಬಲ್ ಆಗಿರುತ್ತೋ ಅಥವಾ ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಆ ರೀತಿನೇ ನೀವು ಪ್ರೆಸೆಂಟ್ ಮಾಡಿ. ನೆಕ್ಸ್ಟ್ ನೀವು ನಿಮ್ಮ ಸ್ಕಿಲ್ ಗಳನ್ನ ಆಡ್ ಮಾಡಿ. ಸ್ಕಿಲ್ ಗಳನ್ನ ಹಾಕ್ಬೇಕಾದ್ರೆ ನೀವು ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಯಾಕಂದ್ರೆ ಸ್ಕಿಲ್ ಗಳಲ್ಲಿ ಎರಡು ಕ್ಯಾಟಗರಿ ಇರುತ್ತೆ, ಒಂದು ಹಾರ್ಡ್ ಸ್ಕಿಲ್ ಮತ್ತೊಂದು ಸಾಫ್ಟ್ ಸ್ಕಿಲ್. ಹಾರ್ಡ್ ಸ್ಕಿಲ್ ಅಲ್ಲಿ Excel, P P T, M S Word ಎಲ್ಲಾನು ಬರುತ್ತೆ. ಹಾಗೇನೆ ಸಾಫ್ಟ್ ಸ್ಕಿಲ್ ಅಲ್ಲಿ ಕಮ್ಯುನಿಕೇಶನ್, ಕ್ರಿಯೇಟಿವಿಟಿ ಮತ್ತೆ ಟೀಮ್ ವರ್ಕ್ ಎಲ್ಲಾನು ಬರುತ್ತೆ. ನಿಮ್ಗೆ ಹಾರ್ಡ್ ಸ್ಕಿಲ್ ಮತ್ತೆ ಸಾಫ್ಟ್ ಸ್ಕಿಲ್ ಒಂದು ಲಿಸ್ಟ್ ಅನ್ನ ಹಾಕ್ತೀನಿ, ಬೇಕಿದ್ರೆ ನೀವು ಒಂದು ಸ್ಕ್ರೀನ್ ಶಾಟ್ ಅನ್ನ ತಗೊಂಡು ಯೂಸ್ ಮಾಡ್ಕೊಳ್ಳಿ. ಸ್ಕಿಲ್ ಗಳನ್ನ ನೀವು ಕಾಲಮ್ ಮಾಡಿನೂ ಹಾಕ್ಬೋದು ಅಥವಾ ಹಾರಿಜಾಂಟಲ್ ಆಗಾದ್ರೂ ಹಾಕ್ಬೋದಾಗಿರುತ್ತೆ. ಇಲ್ಲಿ ನಿಮ್ಗೆ ಒಂದು ವಿಷಯ ಗೊತ್ತಿರಬೇಕು. ಸಪೋಸ್ ನೀವು ಎಂ ಎಸ್ ವರ್ಡ್ ಇರ್ಬೋದು ಅಥವಾ ಬೇರೆ ಏನಾದ್ರೂ ಮಾಡೋದಕ್ಕೆ ನಿಮ್ಮ ಹತ್ರ ಯಾವ್ದಾದ್ರು ಸರ್ಟಿಫಿಕೇಟ್ ಇದ್ರೆ ನೀವು ಅದನ್ನ ಇಲ್ಲಿ ಮೆನ್ಷನ್ ಮಾಡಬಹುದಾಗಿರುತ್ತೆ. ಅಥವಾ ನಿಮ್ಮ ಹತ್ರ ಏನು ಪ್ರೂಫ್ ಇಲ್ಲ ಅಂದ್ರೆ ಜಸ್ಟ್ ನೀವು ಅದನ್ನ ಮೆನ್ಷನ್ ಮಾಡಿದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ನಿಮ್ಗೆ ಯಾವ ಯಾವ ಲ್ಯಾಂಗ್ವೇಜ್ ಗೊತ್ತಿರುತ್ತೋ ಅದನ್ನೆಲ್ಲ ಮೆನ್ಷನ್ ಮಾಡಿ. ಈ ರೀತಿ ಬಾರ್ಸ್ ಅಥವಾ ಸ್ಟಾರ್ಸ್ ಅನ್ನ ಯೂಸ್ ಮಾಡಿ ಆ ಪರ್ಟಿಕ್ಯುಲರ್ ಲ್ಯಾಂಗ್ವೇಜ್ ನಿಮ್ಗೆ ಎಷ್ಟು ಗೊತ್ತು ಅನ್ನೋದನ್ನ ರೇಟಿಂಗ್ ಮಾಡಿ ತಿಳಿಸಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಲ್ಯಾಂಗ್ವೇಜ್ ಆದ್ಮೇಲೆ ನಿಮ್ಮ ಅಚೀವ್ಮೆಂಟ್ಸ್ ಗಳನ್ನ ಮೆನ್ಷನ್ ಮಾಡಿ. ಅಚೀವ್ಮೆಂಟ್ಸ್ ಅಂದ್ರೆ ನಿಮ್ಗೆ ಯಾವ್ದಾದ್ರು ಅವಾರ್ಡ್ ಗಳು ಬಂದಿದ್ರೆ, ನೀವೇನಾದ್ರೂ ಪಬ್ಲಿಷ್ ಮಾಡಿದ್ರೆ, ನೀವು ಯಾವ್ದಾದ್ರು ರಿಸರ್ಚ್ ಪೇಪರ್ ಅನ್ನ ಬರ್ದಿದ್ರೆ, ನೀವು ಯಾವ್ದಾದ್ರು ಇವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಅದನ್ನ ಹೇಳ್ಕೊಳ್ಳೋಕೆ ನಿಮ್ಗೆ ಒಳ್ಳೆ ಅವಕಾಶ ಇರುತ್ತೆ. ಅದನ್ನೆಲ್ಲ ಇಲ್ಲಿ ಮೆನ್ಷನ್ ಮಾಡಿ. ನಿಮ್ಮ ಅಚೀವ್ಮೆಂಟ್ಸ್ ಆದ್ಮೇಲೆ ನೀವು ನಿಮ್ಮ ಹಾಬೀಸ್ ಮತ್ತೆ ಇಂಟ್ರೆಸ್ಟ್ ಅನ್ನ ಮೆನ್ಷನ್ ಮಾಡಬೇಕಾಗುತ್ತೆ. ಇದನ್ನ ನೀವು ಮೆನ್ಷನ್ ಮಾಡ್ಬೇಕಾದ್ರೆ ಒಂದು ವರ್ಡ್ ಅಲ್ಲಿ ಮೆನ್ಷನ್ ಮಾಡಿದ್ರೆ ಚೆನ್ನಾಗಿ ಕಾಣಲ್ಲ. ಸೊ ಒಂದು ಹ್ಯಾಬಿಗೆ ಒಂದು ಸೆಂಟೆನ್ಸ್ ಅನ್ನ ಯೂಸ್ ಮಾಡಿದ್ರೆ ನಿಮ್ಮ ರೆಸ್ಯೂಮೆ ಪ್ರೊಫೆಷನಲ್ ಆಗಿ ಕಾಣಿಸುತ್ತೆ. ನೀವು ದಯವಿಟ್ಟು ಟಿವಿ ನೋಡೋದು ಅಥವಾ ಸಾಂಗ್ ಗಳನ್ನ ಕೇಳೋದನ್ನೆಲ್ಲ ಮೆನ್ಷನ್ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ರೆಸ್ಯೂಮೆ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಇಷ್ಟು ಮಾಡಿದ್ರೆ ನಿಮ್ಮ ರೆಸ್ಯೂಮೆ ರೆಡಿ ಆಗುತ್ತೆ. ಇದರ ಜೊತೆಗೆ ಒಂದಷ್ಟು ಬೋನಸ್ ಟಿಪ್ ಗಳನ್ನ ಹೇಳ್ತೀನಿ ಅಂತ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ ಅಲ್ವಾ, ಈಗ ಅದನ್ನ ನೋಡೋಣ. ಅದರಲ್ಲಿ ಮೊದಲನೇದು, ನಿಮ್ಗೆ ಏನು ಗೊತ್ತಿರುತ್ತೋ ಅಷ್ಟನ್ನ ಮಾತ್ರ ಹಾಕಿ, ಇಲ್ಲದೆ ಇರೋದನ್ನ ಹಾಕೋದಕ್ಕೆ ಹೋಗ್ಬೇಡಿ. ಒಂದ್ ವೇಳೆ ಇಲ್ಲದೆ ಇರೋದನ್ನ ಹಾಕೋದಕ್ಕೆ ಹೋದ್ರೆ ನೀವು ಜಾಬ್ಗೆ ಸೇರಿದ್ರು ಕೂಡ ಒಂದಿನ ಪಕ್ಕ ನಿಮ್ಮನ್ನ ಮನೆ ಕಳಿಸ್ತಾರೆ. ಯಾಕಂದ್ರೆ ಕಂಪನಿಯವರು ನಿಮ್ಮನ್ನ ತುಂಬಾ ನಂಬಿರ್ತಾರೆ. ಆ ನಂಬಿಕೆ ಸುಳ್ಳಾದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಅಲ್ಲಿ ಜಾಗ ಇರೋದಿಲ್ಲ. ತುಂಬಾ ಕಂಪನಿಗಳು ನಿಮ್ಗೆ ಟ್ರೈನಿಂಗ್ ಕೊಡೋದಕ್ಕೆ ರೆಡಿ ಇರ್ತಾರೆ. ಸೊ ಇರೋದನ್ನ ಮಾತ್ರ ಹೇಳಿದ್ರೆ ನಿಮ್ಗೆ ಒಳ್ಳೇದು. ಮತ್ತೊಂದು ಬೋನಸ್ ಟಿಪ್ ಏನಂದ್ರೆ, ದಯವಿಟ್ಟು ನಿಮ್ಮ ರೆಸ್ಯೂಮೆಯನ್ನ ಪಿ ಡಿ ಎಫ್ ಗೆ ಎಕ್ಸ್ಪೋರ್ಟ್ ಮಾಡಿ ಸೆಂಡ್ ಮಾಡಿ. ಅಂದ್ರೆ ಯಾರಾದ್ರೂ ಇಮೇಲ್ ಅಲ್ಲಿ ಅಥವಾ ವಾಟ್ಸ್ಆಪ್ ಅಲ್ಲಿ ನಿಮ್ಮ ರೆಸ್ಯೂಮೆನ ಕಳಿಸಬೇಕು ಅಂತಿದ್ರೆ ಪಿ ಡಿ ಎಫ್ ಫಾರ್ಮೆಟ್ ಅಲ್ಲಿ ಕಳಿಸಿದ್ರೆ ತುಂಬಾನೇ ಒಳ್ಳೇದು. ಡಾಕ್ಯುಮೆಂಟ್ ಅಲ್ಲಿ ಅಥವಾ ಇಮೇಜ್ ಫಾರ್ಮೆಟ್ ಅಲ್ಲಿ ಕಳಿಸೋದಕ್ಕೆ ಹೋಗಬೇಡಿ. ಇವೆಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ನಿಮ್ಮ ರೆಸ್ಯೂಮೆ ಇಂಗ್ಲಿಷ್ ಅಲ್ಲಿ ಇರಬೇಕಾಗುತ್ತೆ. ಸ್ಪೆಲ್ಲಿಂಗ್ ಎಲ್ಲ ಸರಿಯಾಗಿದೆಯಾ ಇಲ್ವಾ ಅಂತ ಐದಾರು ಸಲ ಚೆಕ್ ಮಾಡಿ ನೋಡಿ. ಜೊತೆಗೆ ಏನಾದ್ರೂ ಗ್ರಾಮರ್ ಮಿಸ್ಟೇಕ್ ಇದ್ರೆ ಅದನ್ನ ಸರಿ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಒಂದು resume format ಅನ್ನ ಹಾಕಿದ್ದೀನಿ, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನಿಮಗೆ ಅಡ್ಜಸ್ಟ್ ಆಗೋ ಹಾಗೆ ಎಡಿಟ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಎಡಿಟ್ ಮಾಡೋಕೆ ಪ್ಲೇ ಸ್ಟೋರ್ ಅಲ್ಲಿ ಗೂಗಲ್ ಡಾಕ್ಸ್ ಅನ್ನೋ ಒಂದು ಆಪ್ ಇದೆ, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಎಡಿಟ್ ಮಾಡ್ಕೋಬಹುದಾಗಿರುತ್ತೆ. ನೀವೇನಾದ್ರೂ ಇಂಟರ್ವ್ಯೂ ಅಟೆಂಡ್ ಮಾಡಬೇಕು ಅಂತಿದ್ರೆ ಕೆಲವೊಂದು ಟಿಪ್ಸ್ ಗಳನ್ನು ಶೇರ್ ಮಾಡಿದ್ದೀನಿ, ಇಲ್ಲಿ ಕ್ಲಿಕ್ ಮಾಡಿ ಅದನ್ನ ನೀವು ನೋಡಬಹುದಾಗಿರುತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.